Hello friends, ಜಗಳ ಜಗಳ ಜಗಳ, ಎಲ್ಲ ಕಡೆಯಲ್ಲೂ ಜಗಳ ಮಾತ್ರವೇ ಕಾಣಸಿಗುತ್ತದೆ. ಈ ದಿನ ನಾವು ಇದರ ಬಗ್ಗೆ ಮಾತನಾಡಲಿದ್ದೇವೆ. ದಂಪತಿಗಳು ಯಾಕೆ ಜಗಳವಾಡುತ್ತಾರೆ? ಎಲ್ಲ ಕಡೆಯೂ, ಲೋಕದ ಪ್ರತಿ ಮೂಲೆಯಲ್ಲಿಯೂ ನಾವು ನೋಡುತ್ತೇವೆ. ಯವನಸ್ಥರಾಗಿರಬಹುದು ಅಥವಾ ಪ್ರಾಯಸ್ಥರಾಗಿರಬಹುದು, ಜಗಳವಾಡುತ್ತಲೇ ಇರುತ್ತಾರೆ. ಮಕ್ಕಳಿದ್ದರೂ ಜಗಳವಾಡುತ್ತಾರೆ, ಮಕ್ಕಳಿಲ್ಲದಿದ್ದರೂ ಜಗಳವಾಡುತ್ತಾರೆ. ಅವರು ಮಾತ್ರ ಇರುವುದಾದರೂ ಜಗಳವಾಡುತ್ತಾರೆ, ಪರಿವಾರದೊಂದಿಗೆ ಇರುವುದಾದರೂ ಜಗಳವಾಡುತ್ತಾರೆ. ಹೀಗೆ ಅನೇಕ ಕಾರಣಗಳಿವೆ ದಂಪತಿಗಳು ಜಗಳವಾಡಲು. ಆದರೆ ಇದಕ್ಕೆ ಮುಖ್ಯವಾದ ಕಾರಣವೆಂದರೆ ಅದು ತಪ್ಪು ಗ್ರಹಿಕೆಯಿಂದಾಗಿದೆ. ಯಾಕೆ ತಪ್ಪಾಗಿ ಗ್ರಹಿಸಿಕೊಳ್ಳುತ್ತಾರೆ? ನಾವು ನೋಡುತ್ತೇವೆ, ಮಾತುಕತೆ ಕಡಿಮೆ ಆಗಿರುವುದರಿಂದ. ಒಬ್ಬರು ಏನಾದರೂ ಮಾಡಿದಾಗ ಅವರ ಸಂಗಾತಿ, ಗಂಡ ಅಥವಾ ಹೆಂಡತಿ ನೆನೆಸುತ್ತಾರೆ, ಅವಳು ಹೀಗೆ ಮಾಡಬೇಕಿತ್ತು, ಮತ್ತು ಅವನು ತನ್ನ ಹೆಂಡತಿಯ ಬಗ್ಗೆ ತಪ್ಪು ಕಲ್ಪನೆ ಮಾಡಿಕೊಳ್ಳುತ್ತಾನೆ, ಅಥವಾ ಅವಳು ಗಂಡನ ಬಗ್ಗೆ, ಅವರು ಇಲ್ಲಿಗೆ ಹೋಗಬೇಕಾಗಿತ್ತು, ಹೀಗೆ ಮಾಡಬೇಕಿತ್ತು, ಹೀಗೆ ತಪ್ಪಾಗಿ ಗ್ರಹಿಸಿಕೊಳ್ಳುತ್ತಾರೆ, ಮಾತನಾಡುವುದಿಲ್ಲ. ನೀವು ಅವರೊಂದಿಗೆ ಮುಖಾಮುಖಿಯಾಗಿ ಮಾತನಾಡಿದಾಗ ಎಲ್ಲ ಸಂಗತಿಗಳು ಸರಳವಾಗುತ್ತವೆ. ನೋಡು, ನಾನಿಲ್ಲಿಗೆ ಹೋಗಿದ್ದೆ, ಹೀಗೆ ಮಾಡಿದೆ, ಆದ್ದರಿಂದ ತಡವಾಯಿತು, ಅಥವಾ
ನಾನು ಮೊದಲನೇದಾಗಿ ಅಲ್ಲಿ ಹೋಗುತ್ತಾ ಇದ್ದೇನೆ, ನಾನು ಈ ಕಾರ್ಯಗಳನ್ನ ಮಾಡಲಿಕ್ಕಿದ್ದೇನೆ, ನನಗೋಸ್ಕರ ಪ್ರಾರ್ಥನೆ ಮಾಡಿ.
ಹ್ಮ್
ಹಾಗೆ ಮನಸ್ಸು ಬಿಚ್ಚಿ ಅವರ ಜೀವನದಲ್ಲಿ ಆಗುವಂಥದ್ದೆಲ್ಲವನ್ನು ನಮ್ಮೊಂದಿಗೆ ಹಂಚುತ್ತಾರೆ. ಕೆಲವರು ಅವರ ಮದುವೆ ಜೀವನದಲ್ಲಿ ಎಲ್ಲವನ್ನು ಹಾಯಾಗಿರಬೇಕಂತೇಳಿ ಆಸೆ ಪಡ್ತಾರೆ. ಅವರು ಆರಾಮಾಗಿ ಕಾಲಿನ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡು, ನನಗೆ ಕಾಫಿ ತಂದು ಕೊಡಿ, ನನಗೆ ಟೀ ತಂದು ಕೊಡಿ, ಇದನ್ನು ಮಾಡಿದ್ದೀರಾ ಅದನ್ನು ಮಾಡಿದ್ದೀರಾ ಅಂತ ಕೇಳ್ತಾರೆ. ಮುಖ್ಯವಾಗಿ ಪುರುಷರು ಅವರ ಮದುವೆ ಜೀವನದ ಬಗ್ಗೆ ಹೆಚ್ಚು ವಿಷಯಗಳು ಮನಸ್ಸು ಬಿಚ್ಚಿ ಅವರು ಹೇಳುವುದಿಲ್ಲ.
ಹ್ಮ್
ಹಾಗಾಗಿ ಅವರ ನಡುವೆ ಒಂದು ದೊಡ್ಡ ಬಿಡುವು ಉಂಟಾಗ್ತದೆ. ಇದರ ವ್ಯಕ್ತಿ ಯಾರು ಎಂಬತಕ್ಕದಾಗಿರುವುದು ಅವರಿಗೆ ಗೊತ್ತಿರುವುದಿಲ್ಲ. ಹಾಗೆ ಅವರ ನಡುವೆ ಮಾತುಕತೆಗಳಿರುವುದಿಲ್ಲ. ಹಾಗಾಗಿ ಈ ಒಂದು ದೊಡ್ಡ ಬಿಡುವು ಉಂಟಾಗಿ ಅವರ ನಡುವೆ ಒಂದು ಹೊಂದಾಣಿಕೆ ಇರುವುದಿಲ್ಲ.
ಹ್ಮ್ ಹ್ಮ್ ಸಾಮಾನ್ಯವಾಗಿ ಒಂದು ಸಣ್ಣ ಜಗಳ ಪ್ರಾರಂಭವಾಗುತ್ತದೆ, ಆದರೆ ಮುಗಿಸಲಾಗುವುದಿಲ್ಲ. ಯಾಕೆಂದರೆ ಅವರು ಒಬ್ಬರನ್ನೊಬ್ಬರು ತಿಳಿಯದ ಕಾರಣ ಮಾತಾಡಿ ಇದನ್ನು ಸರಿಪಡಿಸಿಕೊಳ್ಳುವ ಅನ್ನಿಸುವುದಿಲ್ಲ. ಹೀಗೆ ಈ ಸಣ್ಣ ವಿಷಯ ಬೆಳೆದು ಬೆಳೆದು ದೊಡ್ಡದಾಗುತ್ತದೆ. ಒಂದು ವಿಷಯಕ್ಕೆ ಇನ್ನೊಂದು ವಿಷಯ ಸೇರುತ್ತದೆ ಮತ್ತು ಸಣ್ಣ ಜಗಳ ಪರಿಹಾರವಾಗಿರುವುದಿಲ್ಲ. ಅದು ಹೀಗಿರಬಹುದು: ನಾನು ನಿಮ್ಮಲ್ಲಿ ಅದನ್ನು ತೆಗೆದುಕೊಂಡು ಬರಲು ಹೇಳಿದ್ದೆ, ನೀವು ಇದನ್ನು ತಂದಿದ್ದೀರಿ. ಗಂಡನಿಗೆ ಅದು ಗೊತ್ತಿರಲಿಕ್ಕೇ ಇಲ್ಲ. ಕೆಲವೊಂದು ಆವರ್ತಿ ನೋಡುತ್ತೇವೆ, ನಾನು ಕೂಡ ನಿಜವಾಗಿಯೂ ಅಡುಗೆ ಸಾಮಗ್ರಿಗಳು, ಅನೇಕ ವಿಧವಾದ ಬೇಳೆಗಳು, ನನಗೆ ವ್ಯತ್ಯಾಸವೇ ಗೊತ್ತಿಲ್ಲ. ಉದಾಹರಣೆಗೆ, ಅನೇಕ ಆವರ್ತಿ ಗಂಡಂದಿರು ಏನಾದರೂ ತರಲು ಹೊರಗೆ ಹೋದಾಗ ಅವರು ಕೂಡ ತಪ್ಪು ಮಾಡಬಹುದು, ಬೇರೆ ಸಾಮಗ್ರಿಗಳನ್ನೇ ತಂದು ಬಿಡಬಹುದು. ಇದರಿಂದ ಹೆಂಡತಿಗೆ ಸಿಟ್ಟು ಬರಬಹುದು, ಯಾಕಂದರೆ ಆಕೆ ಅಡುಗೆ ಮಾಡಬೇಕು. ಆದರೆ ಅದನ್ನು ಗಂಡನಲ್ಲಿ ವ್ಯಕ್ತಪಡಿಸುವುದಿಲ್ಲ.
ನನ್ನ ಯಜಮಾನರು ನನಗೆ ಗೌರವ ಕೊಡ್ತಾ ಇಲ್ಲ, ನಾನು ಹೇಳುವ ಮಾತುಗಳು ಅವ್ರು ಕೇಳುತ್ತಾ ಇಲ್ಲ.
ಹ್ಮ್
ಅವ್ರು ಯಾವಾಗಲೂ ಕೇಳಬೇಕು, ಅಪ್ರಿಷಿಯೇಟ್ ಮಾಡಬೇಕು ಅಂತ ಆಗಿ ಆಸೆ ಪಡ್ತಾರೆ. ಗಂಡ ಕೂತ್ಕೊಂಡು ನಾನು ಏನು ತಪ್ಪು ಮಾಡಿದ್ದೇನೆ, ನಾನು ಒಂದು ಸಣ್ಣ ಕಾರ್ಯ ತಾನೇ ಮಾಡಿದ್ದು, ಆ ತರಕಾರಿಗೆ ಬದಲು ಈ ತರಕಾರಿ ತಂದಿದ್ದೀನಿ, ಯಾಕೆ ಇವಳು ಕಿರ್ಚಾಡ್ತಿದ್ದಾಳೆ, ಈ ರೀತಿಯಾಗಿ ಚಿಂತೆ ಮಾಡಿ ಅವರಿಗೆ ಮುಖ್ಯವಾದಂಥ ಕಾರ್ಯಕ್ಕೆ ಬೆಲೆ ಕೊಡುವುದಿಲ್ಲ.
ಹಾ, ನಿಜವಾಗಿಯೂ. ಹ್ಮ್.
ಹೀಗೇನೆ ಅನೇಕ ಜಗಳಗಳು ಶುರುವಾಗುವುದು. ಯಾಕೆಂದರೆ ಅವರ ಹೃದಯಕ್ಕೆ ಏನು ಬೇಕು ಅಂತಕ್ಕದಾಗಿರುವಂಥದ್ದನ್ನು ನಾವು ಗಮನಿಸುವುದಿಲ್ಲ, ಹಾಗಾಗಿ ನಾವು ಅವ್ರನ್ನ ಗೌರವಿಸುವುದಿಲ್ಲ, ಅವರಿಗೆ ಏನು ಬೇಕಂತಕ್ಕದಾಗಿರೋದನ್ನು ಮಾಡುವುದಿಲ್ಲ.
ಮತ್ತು ಸಣ್ಣ ಸಂಗತಿ ಮುಂದುವರೆದು ಬಹಳ ದೊಡ್ಡ ಸಂಗತಿಯಾಗುತ್ತದೆ. ಮತ್ತು ಅನೇಕ ಮನೆಗಳಲ್ಲಿ ನಾವು ನೋಡುತ್ತೇವೆ, ಸಣ್ಣ ಸಂಗತಿಯಿಂದ ಪ್ರಾರಂಭವಾದ ಜಗಳ ಮುಂದುವರೆದು ವಿವಾಹ ವಿಚ್ಛೇದನದವರೆಗೆ ಹೋಗುತ್ತದೆ ಮತ್ತು ಅವರು ದೂರವಾಗುತ್ತಾರೆ. ಮುಂದುವರೆದು ಒಬ್ಬರಲ್ಲೊಬ್ಬರು ಆಸಕ್ತಿಯನ್ನೇ ಕಳೆದುಕೊಂಡು ಒಂದಾಗಲೂ ಕೂಡ ಬಯಸುವುದಿಲ್ಲ. ತನ್ನ ಸಂಗಾತಿಯಿಂದ ದೂರವಿರಲು ಬಯಸುತ್ತಾರೆ. ನಾನು ಒಬ್ಬಂಟಿಗನಾಗಿ ಸಂತೋಷವಾಗಿದ್ದೇನೆ ಅಂದುಕೊಳ್ಳುತ್ತಾರೆ. ಉಳಿದ ಜೀವನ ಅವರೊಂದಿಗೆ ಬೇಡ ಅಂದುಕೊಳ್ಳುತ್ತಾರೆ.
ಸಣ್ಣ ಪುಟ್ಟ ಜಗಳಗಳು ದೊಡ್ಡ ಜಗಳಗಳಾಗಿ ಮಾಡಬಾರ್ದು. ಆ ಜಗಳಗಳನ್ನು ನಾವು ಮುಂದಕ್ಕೆ ಎಳ್ಕೊಂಡು ಹೋಗಬಾರ್ದು. ಸಾಮಾನ್ಯವಾಗಿ ನಮ್ಮಲ್ಲಿ ಆಗುವಂಥ ಜಗಳಗಳಲ್ಲಿ ನಾವು ಏನು ವಾದ ಮಾಡುತ್ತೇವೋ ಅದಕ್ಕೆ ಒಂದು ನಿರ್ಧಾರಕ್ಕೆ ನಾವು ಬರಬೇಕು.
ಹ್ಮ್.
ಜಗಳಗಳಾಗುತ್ತೆ, ವಾದಗಳಾಗುತ್ತೆ, ಅದು ಕೆಲವೊಮ್ಮೆ ಅದೊಂದು ಒಳ್ಳೆಯ ಕಾರ್ಯನೂ ಕೂಡ. ಏಕೆಂದರೆ ನಮ್ಮಲ್ಲಿ ಬರುವಂಥ ವ್ಯತ್ಯಾಸಗಳಿಗೂ ನಮ್ಮ ಸಂವಹನೆಯಲ್ಲಿ ಬರುವಂತಹ ವ್ಯತ್ಯಾಸಗಳನ್ನು ಕೂಡ ಇದು ಒಂದು ವಿಶ್ಲೇಷಣೆಗೆ ತರುತ್ತದೆ.
ಹ್ಮ್.
ಹಾಗಾಗಿ ನಾವು ಏನು ಮಾಡಬೇಕು, ಅದನ್ನು ಬಾಯಿ ಬಿಚ್ಚಿ ಹೇಳಬೇಕು. ಹೀಗೆ ನಾವು ಹೇಳಿದ್ರೇ ಗಂಡನಾಗಲಿ ಹೆಂಡತಿಯಾಗಲಿ ಪರಸ್ಪರ ಅವರ ಭಾವನೆಗಳನ್ನು ಸರಿಯಾಗಿ ತಿಳ್ಕೊಳ್ಳುವುದು, ಹಾಗೆ ಒಬ್ಬರಿಗೊಬ್ಬರು ತಾವು ತಪ್ಪು ಮಾಡಿದ್ದೇವೆ ಅನ್ನುವಂಥ ತಿಳುವಳಿಕೆಗೆ ಅವರು ಬರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಆಗ ಇದರ ವ್ಯಕ್ತಿಯ ಹೃದಯದ ಬಯಕೆಯನ್ನು ನಾವು ಗೌರವಿಸಲಿಲ್ಲ ಎನ್ನುವಂಥ ತಿಳುವಳಿಕೆಗೆ ನಾವು ಬರುತ್ತೇವೆ.
ಹ್ಮ್.
ಆದ್ದರಿಂದ ಬಾಯಿ ಬಿಟ್ಟು ಹೇಳುವುದು ಒಳ್ಳೆಯದೇ. ಆದರೆ ಕೆಲವೊಮ್ಮೆ ನಾವು ಮಾಡುವಂಥ ರೀತಿ ವಿಧಾನ ನೋಡಿದರೆ ನಾವು ಹೇಳುವಾಗ ಅದು ಬಿಸಿ ಬಿಸಿಯಾಗಿ ಹೋಗುತ್ತದೆ.
ಹ್ಮ್.
ಹಾಗೆ ಬಿಸಿಯಾದ ಮಾತುಗಳು ನಮ್ಮ ಬಾಯಿಂದ ಹೊರಗೆ ಬರುತ್ತದೆ. ಬಹಳ ಅಸಹ್ಯವಾದ ಕಾರ್ಯಗಳನ್ನು ಕೂಡ ನಾವು ಹೇಳುತ್ತೇವೆ. ಅದು ಎಲ್ಲಿ ತನಕ ಹೋಗುತ್ತದೆ ಅಂತ ಅಂದರೆ ಅವರ ತಂದೆ, ಅವರ ತಾಯಿ, ಅವರ ಅಜ್ಜ, ಅವರ ಅಜ್ಜಿ ಅಲ್ಲಿ ತನಕ ಹೋಗ್ತದೆ.
<laughs>
ಅದು ಕೇಳುವವರ ಹೃದಯದಲ್ಲಿ ಮುರಿವುಂಟು ಮಾಡುತ್ತದೆ.
ಹ್ಮ್.
ಅಸತ್ಯವಾದ ಕಾರ್ಯಗಳನ್ನು ನಾವು ನಮ್ಮ ಸಂಗಾತಿಗೆ ಹೇಳುತ್ತೇವೆ. ಅದೇನು ಮಾಡುತ್ತದೆ, ಅವರ ಹೃದಯವನ್ನು ಚೂರು ಚೂರು ಮಾಡ್ತದೆ.
ಹ್ಮ್.
ಆ ಸಮಸ್ಯೆ ಅವರ ಹೃದಯವನ್ನು ಚೂರು ಮಾಡುವುದಿಲ್ಲ, ಅದು ನಾವು ಹೇಳುವಂಥ ರೀತಿ ವಿಧಾನ ಇದೆಯಲ್ಲ ನೋಡಿ, ಅದು ಅವರ ಹೃದಯವನ್ನು ಹೊಡೆದಾಗ್ತದೆ.
ಹ್ಮ್. ನಿಜವಾಗಿಯೂ. ಹ್ಮ್.
ಹಾಗಾಗಿ ಈ ಥರ ಮುರಿವುಗಳಿದೆಯಲ್ಲ, ಆ ಮುರಿವುಗಳಿಂದ ಗಾಯಗೊಳಿಸುವಂಥ ಮಾತುಗಳು ಬರ್ತದೆ.
ಹ್ಮ್.
ಹಾಗಾಗಿ ನಾವು ಎಚ್ಚರಿಕೆಯಿಂದಿರಬೇಕು.
ನಾನು ಅನೇಕರು ಹೇಳುವುದನ್ನು ಕೇಳಿದ್ದೇನೆ, ನಾನು ಮನಸ್ಸಿನಲ್ಲಿ ಏನನ್ನು ಇಟ್ಟುಕೊಳ್ಳುವುದಿಲ್ಲ, ಎಲ್ಲವನ್ನೂ ಹೇಳಿಬಿಡುತ್ತೇನೆ. ನಾನು ನನ್ನ ಮನಸ್ಸಿನಲ್ಲಿ ಏನಿದೆಯೋ ಅದನ್ನೆಲ್ಲವನ್ನೂ ಹೇಳುತ್ತೇನೆ. ಒಂದು ರೀತಿಯಲ್ಲಿ ಇದು ಒಳ್ಳೆಯದೇ, ಆದರೆ ಇನ್ನೊಂದು ರೀತಿಯಲ್ಲಿ ನೋಡುವುದಾದರೆ ಸತ್ಯವೇದ ಕೂಡ ಇದರ ಬಗ್ಗೆ ಹೇಳುತ್ತದೆ. ನಾಲಿಗೆಯನ್ನು ನಮ್ಮ ಹತೋಟಿಯಲ್ಲಿಟ್ಟುಕೊಳ್ಳಬೇಕು. ನಮ್ಮ ಸಂಗಾತಿಯೊಂದಿಗೂ ಒಮ್ಮೆ ಮಾತು ಆಡಿದ ನಂತರ ಅದು ಅವರ ಹೃದಯದಲ್ಲಿರುತ್ತದೆ ಮತ್ತು ಸಂಗಾತಿ ಇದನ್ನು 10-15 ವರ್ಷಗಳ ಕಾಲ ನೆನಪಿನಲ್ಲಿಡುತ್ತಾರೆ.
ಹೇಳಬಹುದು, ಓ, ನನ್ನ ಹೆಂಡತಿ ಹೀಗೆ ಹೇಳಿದ್ದಾಳೆ, ನನ್ನ ಗಂಡ ಹೀಗೆ ತಪ್ಪು ಹೊರಿಸಿದ್ದಾನೆ. ಅದು ಹಾಗೇ ಇರುತ್ತದೆ.
ಶರೀರದ ಗಾಯಗಳು ಏನಾಗುತ್ತೆ, ಅದು ವಾಸಿಯಾಗುತ್ತದೆ.
ಹ್ಮ್ ಹ್ಮ್
ಆದರೆ ಈ ಕೆಲವೊಂದು ಮಾತುಗಳು ಆಳವಾದ ಗಾಯಗಳನ್ನು ಉಂಟು ಮಾಡುತ್ತದೆ, ಅದು ವಾಸಿಯಾಗುವುದಿಲ್ಲ.
ಹ್ಮ್ ನಾವು ನಮ್ಮ ಸಂಗಾತಿಯೊಂದಿಗೆ ಹೇಗೆ ಮಾತನಾಡುತ್ತೇವೆ, ಸಂಭಾಷಣೆ ಮಾಡುವುದು ಮಾತ್ರವಲ್ಲ, ಹೇಗೆ ಸಂಭಾಷಣೆ ಮಾಡುತ್ತೇವೆ ಎಂಬುದು ಪ್ರಾಮುಖ್ಯವಾಗಿದೆ.
ಹೌದು, ಇದರಲ್ಲಿ ನಮ್ಮ ಸಂಗಾತಿಗೆ ಬೆಲೆ ಕೊಡುವುದು, ಅವರಿಗೆ ಮರ್ಯಾದೆ ಕೊಡುವುದು, ಅದು ನಮ್ಮ ಮಾತುಕತೆಗಳಲ್ಲಿ ಮಾತ್ರ ಅಲ್ಲ, ಅದು ನಮ್ಮ ಹೃದಯದಿಂದ ಅದು ಮೊದಲನೇದಾಗಿ ಬರಬೇಕು. ಹಾಗೆ ನಾವು ಮಾಡಿದ್ರೇ ನಾವು ಏನು ಮಾಡ್ತೇವೆ, ನಾವು ಮಿತಿಮೀರಿ ಹೋಗುವುದಿಲ್ಲ. ಕೆಲವೊಮ್ಮೆ ನಾವು ಹೀಗೆ ಚಿಂತೆ ಮಾಡುತ್ತೇವೆ, ನನ್ನ ಹೆಂಡತಿ ನನಗೆ ಅಧೀನಳಾಗಿರಬೇಕು, ನನಗೆ ಸೇವೆ ಮಾಡಬೇಕು, ಅವಳಿಗೆ ನಾವು ಬೆಲೆ ಕೊಡುವುದಿಲ್ಲ. ಏಕೆಂದರೆ ಹೆಂಡತಿಯು ಶಾಂತಿ ಉಳ್ಳವಳಾಗಿ, ಪ್ರೀತಿಯುಳ್ಳವಳಾಗಿ, ಪವಿತ್ರಳಾಗಿರುವಾಗ ಗಂಡನೇನು ಮಾಡುತ್ತಾನೆ, ಲಾಭ ತಗೊಳ್ಳೋ ಪ್ರಯತ್ನ ಮಾಡ್ತಾನೆ.
ಹ್ಮ್
ಇದೆರಡು ಕಡೆಯಲ್ಲೂ ನಡಿಬಹುದು. ಹಾಗಾದರೆ ದೇವರು ನಮಗೆ ಕೊಟ್ಟಿರುವಂಥ ಈ ಸಂಗಾತಿಯನ್ನು ನಾವು ಬಹಳ ಗೌರವವನ್ನು ಕೊಟ್ಟು ಅವರು ನಮ್ಮ ಜೀವನದಲ್ಲಿ ಬಹಳ ಪ್ರಾಮುಖ್ಯವಾದ ವ್ಯಕ್ತಿಗಳನ್ನು ನಾವು ತಿಳ್ಕೋಬೇಕು. ಹಾಗಾದರೆ ಇವರು ನಮ್ಮ ಜೀವನದಲ್ಲಿ ಬಹಳ ಮೌಲ್ಯವುಳ್ಳಂಥ ವ್ಯಕ್ತಿಗಳು.
ಹ್ಮ್
ಆದುದರಿಂದ ಕರ್ತನೆ, ಇವರಿಗೆ ಗೌರವವನ್ನು ಮರ್ಯಾದೆಯನ್ನು ಕೊಡುವುದಕ್ಕಾಗಿ ನನಗೆ ಕಲಿಸು, ನನ್ನ ಮಾತುಗಳು ಎಂದಿಗೂ ಮಿತಿ ಮೀರಿ ಹೋಗದ ಹಾಗೆ ಸಹಾಯ ಮಾಡು.
ಹ್ಮ್ ಹ್ಮ್
ಹಾಗಾದರೆ ಆ ಒಂದು ದಿನದ ಕೊನೆಯಲ್ಲಿ ನಾವು ಈ ಸಮಸ್ಯೆಗೆ ಒಂದು ಪರಿಹಾರವನ್ನು ಕಂಡುಹಿಡಿಯಬೇಕು.
ಹ್ಮ್ ನನಗೆ ನೆನಪಿದೆ, ನಾವು ಹೊಸದಾಗಿ ಮದುವೆಯಾದಾಗ ನೀವು ಯಾವಾಗಲೂ ಹೇಳುತ್ತಿದ್ದಿರಿ, ಓ ನೀನು ದೇವರ ಮಗು. ಪ್ರತಿ ಮಾತುಗಳು, ನನ್ನ ಪ್ರತಿ ಮಾತಿಗೂ ನಾನು ನಿಮ್ಮನ್ನು ನಡೆಸಿಕೊಳ್ಳುವ ರೀತಿಗೂ ನಾನು ಒಂದು ದಿನ ಉತ್ತರ ಕೊಡಬೇಕು. ನಮ್ಮ ಸಂಗಾತಿಯನ್ನು ಗೌರವಿಸುವುದು ಬಹಳ ಪ್ರಾಮುಖ್ಯ. ನೀನು ಅರಸನ ಮಗಳು, ಅರಸನ ಮಗ ಎಂದು. ಆದ್ದರಿಂದ ಜಗಳವನ್ನು ಎದುರಿಸುವ ಒಂದು ಮಾರ್ಗವೆಂದರೆ, ಸತ್ಯವೇದದಲ್ಲಿ ಒಂದು ಸುಂದರವಾದ ವಚನವಿದೆ, ಎಫೆಸ 4:26ರಲ್ಲಿ, ಸೂರ್ಯನು ಮುಳುಗುವುದಕ್ಕಿಂತ ಮುಂಚೆ ನಿಮ್ಮ ಸಿಟ್ಟು ತೀರಲಿ. ಇದು ಬಹಳ ಪ್ರಾಮುಖ್ಯವಾದದ್ದು, ಅನೇಕ ಬಾರಿ ನನಗೆ ಸಹಾಯಕವಾಗಿದೆ. ನನ್ನ ಪ್ರಕಾರ ಸಮಸ್ಯೆಗಳನ್ನು ಬಗೆಹರಿಸಲು ಸರಿಯಾದ ಸಮಯ ಎಂದರೆ ಊಟದ ನಂತರ ಶಾಂತವಾಗಿರುವಾಗ, ಆದರೆ ಹಾಸಿಗೆಗೆ ಹೋಗುವ ಮೊದಲು. ಸಿಟ್ಟಿನಿಂದ ಅಥವಾ ನಿರಾಶೆಯಿಂದ ಹಾಸಿಗೆಗೆ ಹೋಗಬೇಡಿರಿ. ಅದನ್ನು ಬಗೆಹರಿಸಿ ಕೊನೆಗಾಣಿಸಿಯೇ ಹಾಸಿಗೆಗೆ ಹೋಗಿರಿ. ಇದು ನಿಮ್ಮ ಸಂಬಂಧಕ್ಕೆ ಸಹಾಯಕವಾಗಿದೆ. ಮತ್ತು ನಾವು ಹೇಳಿದೆವು, ತೊಂದರೆಯನ್ನು ಬಗೆಹರಿಸುವ ರೀತಿ, ಸಂಭಾಷಿಸುವ ರೀತಿ ಬಹಳ ಪ್ರಾಮುಖ್ಯ. ಅದು ಮತ್ತೊಂದು ರೀತಿ. ಅನೇಕ ದಂಪತಿಗಳಲ್ಲಿ ನಿರೀಕ್ಷೆಗಳು ವಿಭಿನ್ನ. ಉದಾಹರಣೆಗೆ, ನನಗೆ ಯಾರೊಂದಿಗಾದರೂ ಜಗಳವಾದರೆ ಅಥವಾ ಮನಸ್ತಾಪ ಉಂಟಾದರೆ ನನಗೆ ಆಗಲೇ ಅದನ್ನು ಪರಿಹರಿಸಬೇಕು. ಹೋಗಿ ಅಪ್ಪಿಕೊಳ್ಳುತ್ತೇನೆ, ಏನು ಮಾಡಲಿಕ್ಕಾಗುತ್ತದೋ ಮಾಡುತ್ತೇನೆ ಮತ್ತು ಬಗೆಹರಿಸುತ್ತೇನೆ. ಸ್ಯಾಮ್ನ ಬಗ್ಗೆ ಹೇಳುವುದಾದರೆ ಅವರಿಗೆ ಅದರ ಬಗ್ಗೆ ಮಾತನಾಡಬೇಕು. ಅದು ಸರಿಯಾದ ನಂತರವೇ ಸಮಸ್ಯೆಗೆ ಪರಿಹಾರ.
ಈ ಸಮಸ್ಯೆಗೆ ಪರಿಹಾರ ಆಗಬೇಕು.
ನನಗೆ ಆ ಕ್ಷಣದಲ್ಲೇ ಎಲ್ಲವೂ ಸರಿಯಾಗಬೇಕು.
ನೀವೆಲ್ಲರ ಜೊತೆಯಲ್ಲಿ ಸಮಾಧಾನವಾಗಿದ್ದು ಆ ಸಂಬಂಧವನ್ನು ಬೆಳೆಸ್ಕೊಂಡು ಹೋಗ್ಬೇಕಂತಿದ್ದೀರಿ.
ನನಗೆ ಅನಿಸುತ್ತದೆ, ಮೊದಮೊದಲು ನನಗೆ ಬಹಳ ಕಷ್ಟವಾಗುತ್ತಿತ್ತು.
ನನಗೆ ಅಭ್ಯಾಸವಾಗಲು ನಾನು ನೆನೆಸುತ್ತಿದ್ದೆ, ಹಾ, ಇದೊಂದು ಸಣ್ಣ ಜಗಳ, ನಾನು ಮಾತಾಡಿದ ಕೂಡಲೇ ಎಲ್ಲವೂ ಸರಿಯಾಗುತ್ತದೆ. ಆದರೆ ನೀವು ಹೇಳುತ್ತಿದ್ದೀರಿ, ಬಾ ಕುಳಿತುಕೋ, ಮಾತನಾಡುವ ಮತ್ತು ಮುಗಿಸಿಬಿಡುವ, ನಾವು ಈ ವಿಷಯದ ಬಗ್ಗೆಯೇ ಪುನಃ ಜಗಳವಾಡಬಾರದು. ಹೀಗೆ ನೀವು ನಿಮ್ಮ ಬಾಳ ಸಂಗಾತಿಯನ್ನು ಅರ್ಥೈಸಿಕೊಳ್ಳಬೇಕು. ಹೇಗೆ ಅವರು ಸಮಸ್ಯೆಯನ್ನು ಬಗೆಹರಿಸುತ್ತಾರೆ, ಮಾತನಾಡಿ ಸಮಸ್ಯೆಯನ್ನು ಬಗೆಹರಿಸುವ ರೀತಿ. ಈ ವಿಷಯದಲ್ಲಿಯೂ ಗಂಡ ಹೆಂಡತಿಯರಲ್ಲಿ ವ್ಯತ್ಯಾಸವಿರುತ್ತದೆ.
ಹಾಗಾದರೆ ಇದು ನಮ್ಮ ವಾದವನ್ನು ಜಯಿಸುವಂಥದ್ದಲ್ಲ, ನಮ್ಮ ಸಂಬಂಧವನ್ನು ಜಯಿಸುವಂಥದ್ದಾಗಿದೆ. ನಮ್ಮ ಸಂಗಾತಿಯ ಮೇಲೆ ಪ್ರಾಬಲ್ಯವನ್ನು ತೋರಿಸಿ ಮನೆಯಲ್ಲಿ ಯಾರು ಬೋಸು ಅನ್ನೋದನ್ನು ತೋರಿಸುವಂಥದ್ದಲ್ಲ, ಅದು ಬರಲೇಬಾರದು.
ಹ್ಮ್
ಅಂತಹ ಈಗೋಸು ನಮ್ಮಲ್ಲಿ ಬರುತ್ತದೆ ಅಲ್ವಾ?
ಹ್ಮ್
ನಾವೇನು ಅನ್ಕೊಂತೇವೆ, ನಾವು ಎಲ್ಲದರಲ್ಲೂ ಗೆಲ್ಲಬೇಕು, ಅವರು ನಮಗೆ ಸೇವೆ ಸಲ್ಲಿಸಬೇಕು, ಅವರು ಮೊದಲು ಬಂದು ಕ್ಷಮಾಪಣೆ ಹೇಳಬೇಕು, ನಾವು ಯಾರಿಗೂ ಹೋಗಿ ಕ್ಷಮಾಪಣೆ ಕೇಳುವುದಿಲ್ಲ.
ಹ್ಮ್
ನನ್ನ ಈಗೋ ಅಂದರೆ ನನ್ನ ಸ್ಥಿತಿ ತುಂಬ ದೊಡ್ಡದಾಗಿದೆ, ಹಾಗೆ ನಾವು ಅನ್ಕೋತೀವಿ, ನಾವು ಯಾರ ಮುಂದೆನೂ ತಲೆ ಬಗ್ಗಿಸುವುದಿಲ್ಲ.
ಹ್ಮ್ ಇದು ಕೂಡ ಅನೇಕ ಮನೆಗಳಲ್ಲಿ ಸಮಸ್ಯೆಗೆ ಕಾರಣವಾಗಿದೆ. ಅನೇಕಾವರ್ತಿ ಅವರು ತಮ್ಮ ಮಕ್ಕಳೊಂದಿಗೆ ಬಾಳುತ್ತಿದ್ದಾರೆ ಎಂಬುದನ್ನೇ ಮರೆತು ಬಿಡುತ್ತಾರೆ. ಇದರಿಂದಾಗಿ ಮಕ್ಕಳು ಬಾಧೆಗೆ ಒಳಗಾಗುತ್ತಾರೆ. ನಾನು ನೋಡುತ್ತೇನೆ, ಕೇವಲ 14 ವರ್ಷ ಪ್ರಾಯದಲ್ಲಿಯೇ ಮಾದಕ ವಸ್ತುಗಳ ವ್ಯಸನ, ಇನ್ನು ಕೆಲವರು ಕೊಲೆಗಾರರು ಆಗುತ್ತಾರೆ. ಇವರಲ್ಲಿ ಮಾತನಾಡಿದರೆ ಎಲ್ಲರಿಗೂ ಬಾಲ್ಯದ ಆಘಾತ. ನನ್ನ ಹೆತ್ತವರು ವಿಚ್ಛೇದನ ಪಡೆದಿದ್ದಾರೆ, ದೂರವಾಗಿದ್ದಾರೆ, ಅವರು ಯಾವಾಗಲೂ ಜಗಳವಾಡುತ್ತಾರೆ. ನನಗೆ ನೆನಪಿದೆ, ಒಮ್ಮೆ ನಾನು ಮತ್ತು ಸ್ಯಾಮ್ ಗಂಭೀರವಾಗಿ ಒಂದು ವಿಷಯದ ಬಗ್ಗೆ ಮಾತನಾಡುತ್ತಿರುವಾಗ ಪ್ರಯಾಣದ ಯೋಜನೆಗಳ ಬಗ್ಗೆ, ಸಮಯದ ಬಗ್ಗೆ ಗಂಭೀರವಾಗಿ ಗಮನ ಕೊಡುತ್ತಿದ್ದೆವು. ಗಂಭೀರತೆಯಿಂದ ಕೇಟಿ ನನ್ನ ಬಳಿ ಬಂದು ಹೀಗೆ ಹೇಳಿದಳು, ಅಮ್ಮ, ನಿಮ್ಮ ಮುಖದಲ್ಲಿ ಯಾಕೆ ನಗುವಿಲ್ಲ? ಅಮ್ಮ, ನೀವು ಯಾಕೆ ನೆಗಾಡುತ್ತಿಲ್ಲ? ಅಪ್ಪ ಯಾಕೆ ನಗುತ್ತಿಲ್ಲ? ನಗುತ್ತಾ ಮಾತಾಡಿರಿ, ನಗುತ್ತಾ ಮಾತಾಡಿರಿ. ಆಕೆ ಸಣ್ಣ ಮಗು, 3-4 ವರ್ಷದವಳು. ಅಷ್ಟು ಸಣ್ಣವರಿರುವಾಗಲೇ ಗಮನ ಕೊಡುತ್ತಾರೆ. ಪರಸ್ಪರ ತಂದೆ ತಾಯಿಗಳು ಹೇಗೆ ಮಾತನಾಡುತ್ತಾರೆ, ಹೇಗೆ ವ್ಯವಹರಿಸುತ್ತಾರೆ. ಮಕ್ಕಳಿಗಾಗಿ ಆದರೂ ಜಗಳವಾಡಬೇಡಿರಿ. ನೀವು ಜಗಳ ಮಾಡಿಕೊಂಡರೆ ಬಗೆಹರಿಸಿಬಿಡಿರಿ. ಮಕ್ಕಳಿಲ್ಲದ ಸಮಯದಲ್ಲಿಯೇ ಬಗೆಹರಿಸಿರಿ. ಇದರಿಂದ ಅವರಿಗೆ ತೊಂದರೆಯಾಗದಂತೆ ಅವರು ಬಾಧೆಗೊಳಗಾಗುತ್ತಾರೆ.
ಅವರು ಬಾಧಿಸಲ್ಪಡ್ತಾರೆ. ನೋಡಿ, ಕೊಯಂಬತ್ತೂರಿನಲ್ಲಿ ಒಬ್ಬ ದಂಪತಿಗಳಿದ್ದರು. ಅವರು ಮದುವೆ ಆಗಿಂದ ಅವರ ಮಧ್ಯದಲ್ಲಿ ನಡುವೆ ಜಗಳ, ಒಬ್ರಿಗೆ ಇಷ್ಟ ಆಗುವಂಥದ್ದು ಇನ್ನೊಬ್ರಿಗೆ ಇಷ್ಟ ಆಗುವುದಿಲ್ಲ, ಅವ್ರಿಗೆ ಇಷ್ಟ ಆಗುವಂಥದ್ದು ಇವರಿಗೆ ಇಷ್ಟ ಆಗುವುದಿಲ್ಲ. ಇಬ್ಬರೂ ದೇವರಲ್ಲಿ ಭಯಭಕ್ತಿ ಇರುವಂಥವರು, ಆದರೆ ಅವರ ನಡುವೆ ಒಂದು ಸಾಮಾನ್ಯವಾದಂಥ ಹೊಂದಾಣಿಕೆ ಆಗಲಿ, ಒಂದು ಅಭಿರುಚಿ ಆಗಿ ಇಲ್ಲ. ಹಾಗಾಗಿ ಅವರು ಯಾವಾಗಲೂ ಜಗಳ ಮಾಡ್ತಿದ್ದರು. ಒಬ್ಬರು ಹೇಳಿದ್ದಾರೆ, ನನಗೆ ಚೆನ್ನೈಯಲ್ಲಿ ಕೆಲಸ ಸಿಕ್ಕಿದೆ, ನಾನು ಅಲ್ಲಿ ಹೋಗಬೇಕು, ನೀನು ನನ್ನ ಜೊತೆಯಲ್ಲಿ ಬಾ ಅಂತ ಹೇಳಿದರು. ಆದರೆ ಹೆಂಡತಿಗೆ ಅಲ್ಲಿ ಹೋಗುವುದು ಇಷ್ಟ ಇಲ್ಲ. ಅವರಿಗೆ ಕೊಯಂಬತ್ತೂರಿನ ವಾತಾವರಣ ಇಷ್ಟ ಇತ್ತು, ಹಾಗಾಗಿ ನಾನು ಇಲ್ಲಿರಬೇಕಂತಿದ್ರು.
ಹ್ಮ್
ಆದರೆ ಅವರ ಯಜಮಾನರು ಅವರಿಗೆ ತುಂಬ ಒತ್ತಡ ಮಾಡಿರುವುದರಿಂದ, ಅಲ್ಲಿ ಬಂದು ಇರು ಅಂತ ಹೇಳಿರುವುದರಿಂದ ಅವರು ಅವರ ಜೊತೆಯಲ್ಲಿ ಹೋದರು.
ಹ್ಮ್
ಆದರೆ ಚೆನ್ನೈನ ವಾತಾವರಣದಲ್ಲಿ ಅವರಿಗೆ ಇರೋಕ್ಕಾಗಲಿಲ್ಲ. ಮೂರೇ ಮೂರು ತಿಂಗಳಿನಲ್ಲಿ ಅವರು ತಮ್ಮ ಬ್ಯಾಗನ್ನು ಪ್ಯಾಕ್ ಮಾಡಿಕೊಂಡು ವಾಪಸ್ ಬಂದಿದ್ದಾರೆ. ಇದು ಅವರ ನಡುವೆ ಒಂದು ಬಿಡುವುಂಟು ಮಾಡಿದೆ. ಅವ್ರ ಹೃದಯದಲ್ಲಿ ತುಂಬ ನೋವುಂಟಾಗುವಂಥ ಒಂದು ಸ್ಥಿತಿ ಬಂತು. ಅದು ಮಾತ್ರವಲ್ಲದೆ ಅವರಿಗೆ ಒಂದು ಮೆಡಿಕಲ್ ಕಂಡೀಷನ್ ಕೂಡ ಇತ್ತು.
ಹ್ಮ್
ಅವರು ಮೊದಲು ಗರ್ಭಿಣಿಯಾಗಿದ್ದಾಗ ಅವರಿಗೆ ಒಂದು ಮಗನಿದ್ದನು. ನಂತರ ಅವರಿಗೆ ಹೊಟ್ಟೆ ನೋವು ಶುರುವಾಗಿದೆ. ಈ ಒಂದು ಸಮಸ್ಯೆ ಅವರಿಗಿತ್ತು. ಚೆನ್ನೈನಲ್ಲಿ ಬಂದಾಗ ಅವರು ಹಾಸ್ಪಿಟಲಲ್ಲಿ ತೋರಿಸಿದ್ದಾರೆ. ಆದರೆ ಅಲ್ಲಿಂದ ಅವರು ಕೊಯಂಬತ್ತೂರಿಗೆ ತಿರುಗಿ ಬಂದ ನಂತರ ಯಜಮಾನರಿಗೆ ಗೊತ್ತಾಗದಂತೆ ಕೊಯಂಬತ್ತೂರಿನಲ್ಲಿ ಒಬ್ಬ ಡಾಕ್ಟರ್ಗೆ ತೋರಿಸಿ ಒಂದು ಆಪರೇಷನ್ ಮಾಡಿಸಿದ್ದಾರೆ. ಆ ಆಪರೇಷನಲ್ಲಿ ಅವರ ಹೊಟ್ಟೆನಲ್ಲಿದ್ದಂಥ ಭ್ರೂಣವನ್ನು ಅವರು ತೆಗೆದರು. ಇದು ಯಜಮಾನರಿಗೆ ಗೊತ್ತಿರಲಿಲ್ಲ. ಆದರೆ ಡಾಕ್ಟರ್ ಅವರು ಯಜಮಾನರ ಫ್ರೆಂಡ್ ಆಗಿದ್ದರು. ಈ ವಿಷಯ ಅವರಿಗೆ ತಿಳಿಸಿದ್ದಾರೆ. ಇದನ್ನು ಕೇಳಿ ಯಜಮಾನರು ತುಂಬ ಕೋಪಗೊಂಡರು.
ಹ್ಮ್
ಅವರ ಕೋಪದಲ್ಲಿ ಅವ್ರು ಏನು ಮಾಡಿದ್ದಾರೆ, ಇದೇ ಕೊನೆ, ಇನ್ನು ಮುಂದೆ ಏನೂ ಮಾಡೋಕ್ಕಾಗಲ್ಲ, ಇಷ್ಟೇ ಸಾಕಪ್ಪ ಅಂತೇಳಿ ಅವರು ತಮ್ಮ ಹೆಂಡತಿಗೆ ಡಿವೋರ್ಸ್ ನೋಟಿಸನ್ನು ಕೊಟ್ಟಿದ್ದಾರೆ. ಈ ಒಂದು 2 ವರ್ಷಗಳ ಕಾಲ ಅವರು ಬೇರೆ ಬೇರೆ ಇದ್ರಲ್ಲ, ಅದು ಅವರ ಜೀವನದಲ್ಲಿ ಒಂದು ದುಸ್ವಪ್ನದ ಕಾಲದ ಥರ ಇತ್ತು. ಅವರ ಹೃದಯವು ತುಂಬ ಒಡೆದು ಹೋಗಿದೆ. ಅವರಿಗೊಬ್ಬ ಮಗನೂ ಕೂಡ ಇದ್ದನು. ಇವರು ಕಾರುಣ್ಯ ನಗರದಲ್ಲಿರುವ ಬೆಥೆಸ್ದಾ ಬ್ಲೆಸ್ಸಿಂಗ್ ಮೀಟಿಂಗ್ ಬಗ್ಗೆ ಕೇಳಿದರು. ಅದಕ್ಕೋಸ್ಕರ ಅವರು ಅಲ್ಲಿಗೆ ಬಂದಾಗ ಅಲ್ಲಿ ನನ್ನ ತಾಯಿಯವರು ದೇವರು ದಾವೀದನ ಜೀವನವನ್ನು ಪುನಃಸ್ಥಾಪನೆ ಮಾಡಿ ಆತನ ಆಶೀರ್ವಾದಗಳನ್ನು ವಾಪಸ್ ಕೊಟ್ಟನು ಅಂತ
ஆனால் தாவீது என்ன செய்தான்? ஆண்டவரிடத்தில் போய் கேட்டான், நான் அமலேக்கியருக்கு எதிராக போராடலாமா வேண்டாமா என்று கேட்ட பொழுது ஆண்டவர் சொன்னார், நீ போ, சகலத்தையும் திருப்பிக் கொள்வா என்று சொன்னார்.
ಉತ್ತಮವಾಗಿ ಮಾರ್ಪಡಬೇಕು ಅನ್ನೋ ಆಸೆ ಅವರ ಹೃದಯದಲ್ಲಿ ಉಂಟಾಗಿ ಅವರು ಪ್ರಾರ್ಥನೆ ಮಾಡಿದರು. ಅದೇ ಸಮಯದಲ್ಲಿ ಇವರಿಗೆ ಹೇಳದ ಹಾಗೆ ಅವರ ಯಜಮಾನರು ಕೂಡ ಬೆಥೆಸ್ದಾ ಬ್ಲೆಸ್ಸಿಂಗ್ ಸೆಂಟ್ರಲ್ಲಿ ಬಂದು ಒಬ್ಬ ಇಂಟರ್ಸೆಸರ್ ಅವರ ಜೊತೆಯಲ್ಲಿ ಪ್ರಾರ್ಥನೆ ಮಾಡಿದಾಗ ಅವರೊಂದು ಪ್ರವಾದನೆ ಮಾತು ಹೇಳಿದರು.
<laughs>
ದೇವರು ನಿಮ್ಮನ್ನು ಒಂದುಗೂಡಿಸುತ್ತಾನೆ, ನಿಮಗೆ ಒಬ್ಬ ಮಗಳನ್ನು ಕೊಡುತ್ತಾರೆ ಅನ್ನುವಂಥ ಪ್ರವಾದನೆ ಮಾತು ಹೇಳಿದರು. ಇದನ್ನು ಕೇಳಿದಾಗ ಇಬ್ಬರಿಗೂ ಗೊತ್ತಾಗದ ಹಾಗೆ ಇಬ್ಬರ ಹೃದಯವು ಕರಗಿ ಹೋಗಿ ಅವರು ಚೆನ್ನೈಗೆ ವಾಪಸ್ ಹೋದ ನಂತರ ಒಬ್ಬ ಲಾಯರ್ನ ಕಂಡು ಡಿವೋರ್ಸ್ ನೋಟಿಸನ್ನು ನಾನು ವಾಪಸ್ ಪಡೆದುಕೊಳ್ಳುತ್ತೇನೆ ಎಂಬುದಾಗಿ ಅವರು ಹೇಳಿ, ನಂತರ ಅವರಿಬ್ಬರು ಒಂದಾಗಿ ಚೆನ್ನೈಗೆ ಬಂದು ಈಗ ಅವರಿಬ್ಬರು ಸೇವೆ ಮಾಡ್ತಾ ಇರುವಾಗ ಅವರಿಗೊಂದು ಮಗಳನ್ನು ಕೂಡ ಕೊಟ್ಟು ದೇವರವರನ್ನು ಆಶೀರ್ವದಿಸಿದ್ದಾರೆ.
ಹ್ಮ್
ಇವರ ಜೀವನವನ್ನು ಬದಲಾಯಿಸಿದಂಥ ದೇವರು ಸ್ನೇಹಿತರೆ, ನಿಮ್ಮ ಜೀವನವನ್ನು ಬದಲಾಯಿಸುತ್ತಾರೆ. ನಿಮಗೋಸ್ಕರ ಒಂದು ಅದ್ಭುತವು ಕಾಯ್ತಾ ಇದೆ. ಈ ಸಮಯದಲ್ಲಿ ನಾವು ನಿಮಗೋಸ್ಕರ ಪ್ರಾರ್ಥನೆ ಮಾಡಲಿಕ್ಕಿದ್ದೇವೆ. ಹೃದಯಗಳನ್ನು ಒಂದುಗೂಡಿಸುವಂಥ ಒಂದು ದೊಡ್ಡ ಅದ್ಭುತವನ್ನು ದೇವರು ಮಾಡುವುದಕ್ಕಾಗಿಯೂ, ಒಬ್ಬರಿಗೊಬ್ಬರು ಕ್ಷಮಾಪಣೆಯನ್ನು ನೀಡಿ ಸಮಾಧಾನವನ್ನು ಹುಡುಕಿ ಗಂಡ ಹೆಂಡತಿಯರ ನಡುವಿನ ಸಂಬಂಧದಲ್ಲಿ ಸಮಾಧಾನ ತರುವಂತೆಯೂ ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣ.
ಹ್ಮ್
ಜಗಳಗಳು ಉಂಟು ಮಾಡುವಂತಹ ಆತ್ಮಗಳು ಕುಟುಂಬಗಳಿಂದ ಹೊರಗೋಗುವಂತೆಯೂ, ಗಂಡ ಹೆಂಡತಿಯರು ಅವರ ಸಂಬಂಧದಲ್ಲಿ ಒಂದು ಸಮಸ್ಯೆಗಳನ್ನ ಪರಿಹರಿಸುವ ನಿರ್ಧಾರಕ್ಕೆ ಬರುವಂತೆಯೂ, ದೇವರ ಒಂದು ಪ್ರೀತಿ ಅವರ ಮದುವೆಯ ಜೀವನದಲ್ಲಿಯೂ ಇರುವುದಕ್ಕೋಸ್ಕರವಾಗಿ ನೀವು ನಂಬಿರಿ.
ಹ್ಮ್.
ನಾವು ನಿಮಗೋಸ್ಕರ ಪ್ರಾರ್ಥನೆ ಮಾಡುತ್ತೇವೆ.
ಒಟ್ಟಾಗಿ ಪ್ರಾರ್ಥಿಸುವ. ಕರ್ತನಾದ ಯೇಸುವೆ, ಎಲ್ಲಾ ದಂಪತಿಗಳಿಗಾಗಿ ಬೇಡುತ್ತೇನೆ. ದೇವರೇ, ಬೇಡುತ್ತೇನೆ, ಗಂಡಂದಿರು ಹೆಂಡತಿಯಂದಿರು ತಮ್ಮ ಜೀವನದಲ್ಲಿ ಬಂದ ಸಣ್ಣ ವಿಷಯದಿಂದಾಗಿ ಅವರು ಒಬ್ಬರನ್ನೊಬ್ಬರು ಅಗಲಿದ್ದಾರೆ. ಅವರಿಗೆ ಹಿಂದಿರುಗಿ ಬಾಳ ಸಂಗಾತಿಯ ಬಳಿ ಹೋಗಲು ಮನಸ್ಸಿಲ್ಲ. ದೇವರೇ, ಬೇಡುತ್ತೇನೆ, ಈ ದಿನ ಅವರನ್ನು ಒಂದು ಮಾಡು ತಂದೆಯೇ. ಇಂದೇ ನಡೆಯಲಿ ಸ್ವಾಮಿ, ಅದು ಇಂದೇ ನಡೆಯಲಿ. ಈಗಲೇ ನಾವು ಬೇಡುವಾಗ ನಿನ್ನ ಆತ್ಮವು ಅವರ ಮೇಲೆ ಇಳಿದು ಬರಲಿ. ನಾವೀಗ ಸಾಕ್ಷಿಯನ್ನು ಕೇಳಿದಂತೆ ಜನರು ಪುನಃ ಒಂದಾಗಲಿ, ದಂಪತಿಗಳು ಪುನಃ ಒಂದಾಗಲಿ ತಂದೆಯೇ. ದೇವರೇ, ನಿನ್ನಿಂದ ಪಡೆಯುತ್ತೇವೆ, ಅದ್ಭುತವನ್ನು ನಿನ್ನಿಂದ ಸ್ವೀಕರಿಸುತ್ತೇವೆ. ಗಂಡ ಹೆಂಡಿರು ಒಟ್ಟಾಗಿ ಕುಟುಂಬವಾಗಿ ಇರಬೇಕೆಂದು ಸೃಷ್ಟಿಸಿದಿ. ನಿನಗೋಸ್ಕರ ದೈವಿಕ ಪೀಳಿಗೆಯನ್ನು ಬೆಳೆಸಲು ಆದಮ ಮತ್ತು ಹವಳು ಒಂದಾಗಿ ಇರಬೇಕೆಂದು ಸೃಷ್ಟಿಸಿದೆ, ಒಬ್ಬಂಟಿಯಾಗಿರಲಲ್ಲ. ದಾಂಪತ್ಯದಲ್ಲಿನ ಜಗಳಗಳು ಮಾಯವಾಗಲಿ ದೇವರೇ. ಅನೇಕ ವರ್ಷಗಳಿಂದ ತಮ್ಮ ಸಂಗಾತಿಯ ಮೇಲೆ ಸಿಟ್ಟಿನಲ್ಲಿದ್ದರೂ ಕೂಡ ಈಗ ಅವರು ಒಂದಾಗಲಿ. ಈಗ ಅವರ ಸಂಗಾತಿಯಿಂದ ಅವರಿಗೆ ಕರೆ ಬರಲಿ. ದೇವರೇ, ಅವರು ಪುನಃ ಒಂದಾಗಲಿ. ಇವರಲ್ಲಿ ಜಗಳವನ್ನೆಬ್ಬಿಸುವ ಆತ್ಮವು ಇವರನ್ನು ಬಿಟ್ಟು ಹೋಗಲಿ, ಇವರನ್ನು ಬಿಟ್ಟು ದೂರ ಹೋಗಲಿ. ದೇವರೇ, ನಿನ್ನಲ್ಲಿ ಬೇಡುತ್ತೇವೆ. ದೇವರೇ, ಅವರನ್ನು ಗಟ್ಟಿಯಾಗಿ ಬೆಸೆ, ಅವರನ್ನು ಒಟ್ಟಾಗಿ ಕಟ್ಟು. ದೇವರೇ, ನೀನು ಹೇಳಿದಿ, ಮೂರು ಎಳೆಯ ಹಗ್ಗ ಬೇಗನೆ ತುಂಡಾಗುವುದಿಲ್ಲ. ನೀನು ಮೂವರಲ್ಲಿ ಒಬ್ಬನಾಗಿದ್ದಿ ತಂದೆಯೇ. ತಂದೆಯೇ, ನೀನು ಒಂದು ಮಾಡಿದಿ. ನಿನ್ನ ವೇದಿಯೇ ಒಂದೇ ಅವರನ್ನು ನೀನು ಒಂದು ಮಾಡಿದಿ. ಮದುವೆಯ ದಿನ ಅದು ಮುರಿಯಬಾರದು ತಂದೆಯೇ. ನಿನ್ನ ಪ್ರಸನ್ನತೆಯು ಇಳಿದು ಬಂದು ಇಬ್ಬರನ್ನೂ ಒಂದು ಮಾಡಲಿ. ಕುಟುಂಬಗಳ ಮಧ್ಯೆ ಆಗುತ್ತಿರುವ ಜಗಳಕ್ಕಾಗಿ ಬೇಡುತ್ತೇನೆ. ಈ ದಿನ ಅವರು ಮಕ್ಕಳ ಮುಂದೆ ಜಗಳವಾಡುವಾಗ, ಪರಿವಾರದವರ ಮುಂದೆ ಜಗಳವಾಡುವಾಗ, ಅವರು ಹಾಸಿಗೆಗೆ ಹೋಗುವ ಮುನ್ನವೇ ಒಂದಾಗುವ ಮನಸ್ಸು ಅವರದಾಗಲಿ ತಂದೆಯೇ. ಸಂಗಾತಿಯನ್ನು ಕ್ಷಮಿಸುವ ಮನಸ್ಸು ಕೊಡು. ಹಿಂದಿನ ತಪ್ಪುಗಳನ್ನು ಅವರು ನೆನಪು ಮಾಡಿಕೊಳ್ಳದಿರಲಿ. ಒಬ್ಬರಿಗೊಬ್ಬರು ಮುಂಚೆ ಮಾಡಿದ ನೋವುಗಳನ್ನು ನೆನಪು ಮಾಡದಿರಲಿ. ಎಲ್ಲ ಕೆಟ್ಟ ಗುಣಗಳನ್ನು, ಮನಸ್ತಾಪಗಳನ್ನು ತೆಗೆದುಹಾಕು ದೇವರೇ. ಅವರ ಮನೆಯಲ್ಲಿ ಸಮಾಧಾನ ಸಮಾಧಾನ ನೆಲೆಗೊಳ್ಳಲಿ. ಯಾವುದೇ ಹೊರಗಿನ ವಿಚಾರದಿಂದಾಗಿ ಅವರು ದೂರವಾಗದಿರಲಿ. ಅವರ ಕುಟುಂಬದ ಸದಸ್ಯರೇ ಅವರಿಗೆ ತೊಂದರೆ ಪಡಿಸುವ ಮೂಲಕ, ಯಾವುದೇ ಸ್ನೇಹಿತರು ಅಥವಾ ಮೂರ್ತಿಗಳು ಅವರಿಗೆ ತೊಂದರೆ ತಂದಿರುವುದಾದರೆ ಎಲ್ಲವೂ ಅವರ ಜೀವಿತದಿಂದ ಹೊರಟು ಹೋಗಲಿ ತಂದೆಯೇ. ಏಸಪ್ಪ, ಎಲ್ಲವನ್ನೂ ತೆಗೆದುಹಾಕಿರಿ. ಅವರು ಒಂದಾಗಲಿ, ಒಂದಾಗುವ ಮೂಲಕ ನಿನ್ನ ಪ್ರೀತಿಯನ್ನು ಪಡೆಯಲಿ, ನಿನ್ನ ಪ್ರೀತಿಯನ್ನು ಪಡೆಯಲಿ. ಅವರು ಹೆಚ್ಚಾಗಿ ಅಳತೆ ಮೀರಿ ತಮ್ಮ ಸಂಗಾತಿಯನ್ನು ಪ್ರೀತಿಸುವಂತಾಗಲಿ. ಓ, ನನ್ನ ಹೆಂಡತಿ ಬಹಳವಾಗಿ ಪ್ರೀತಿಸುತ್ತಾಳೆ, ನನ್ನ ಗಂಡ ಹೆಚ್ಚಾಗಿ ಪ್ರೀತಿಸುತ್ತಾನೆ, ಇದನ್ನೇ ಅವರು ಜೀವನದಲ್ಲಿ ತಿಳಿದಿರಲಿ. ಎಲ್ಲಾ ತಪ್ಪು ಗ್ರಹಿಕೆಯನ್ನು ಮರೆತು ಬಿಡಲಿ. ನೋವಿಗೆ ಒಳಗಾಗಿರುವ ಸಂಗಾತಿಗಳಿಗಾಗಿ ಬೇಡುತ್ತೇನೆ. ಅನೇಕ ವರ್ಷಗಳ ಹಿಂದೆ ನಡೆದ ಜಗಳದಿಂದಾಗಿ ಮಾತುಗಳು ಬಹಳವಾಗಿ ನೋವನ್ನುಂಟು ಮಾಡಿರಬಹುದು. ಅವರು ಇದಕ್ಕಾಗಿ ಕಣ್ಣೀರು ಸುರಿಸಿರಬಹುದು. ಅವರು ಹಾದು ಹೋದ ಎಲ್ಲಾ ಕೆಟ್ಟ ಕ್ಷಣಗಳನ್ನು ನೆನಪಿಸಿಕೊಂಡು ಅವರು ಕಣ್ಣೀರಿಟ್ಟಿರಬಹುದು. ನಿನ್ನ ಗುಣಪಡಿಸುವ ಹಸ್ತವು ಅವರ ಮೇಲೆ ಇರಲಿ.
ಅವರ ಹೃದಯವನ್ನು ಮುಟ್ಟಿ ಅವರನ್ನು ಗುಣಪಡಿಸು ತಂದೆಯೇ. ಅವರಿಗೆ ನೋವನ್ನುಂಟು ಮಾಡಿದ ಮಾತುಗಳನ್ನು ಅವರು ಮರೆತು ಬಿಡಲಿ ಮತ್ತು ಅವರ ಬಾಳ ಸಂಗಾತಿಯೊಂದಿಗೆ ಅವರು ಒಂದಾಗಲಿ, ಸಂತೋಷಭರಿತ ಜೀವನ ನಡೆಸಲಿ. ತಮ್ಮ ಹೆತ್ತವರ ಉತ್ತಮ ಸಂಬಂಧದಿಂದಾಗಿ ಮಕ್ಕಳು ಆಶೀರ್ವದಿಸಲ್ಪಡಲಿ. ನಿನ್ನ ಉಪಸ್ಥಿತಿ ಆ ಮನೆಯಲ್ಲಿರುವುದರಿಂದ ಮಕ್ಕಳು ಆಶೀರ್ವದಿಸಲ್ಪಡಲಿ. ಪ್ರತಿದಿನ ಕೈಗಳನ್ನು ಹಿಡಿದುಕೊಂಡು ಒಟ್ಟಾಗಿ ಪ್ರಾರ್ಥಿಸುವ ಕುಟುಂಬ ಅವರದಾಗಲಿ ತಂದೆಯೇ. ಅವರು ಮೊಣಕಾಲೂರಿ ಒಟ್ಟಾಗಿ ಪ್ರಾರ್ಥಿಸಿ ನಿನ್ನ ಸದುತ್ತರವನ್ನು ಪಡೆಯಲಿ. ನೀನೊಬ್ಬನೇ ಕುಟುಂಬಗಳನ್ನು ಒಂದು ಮಾಡಲು ಶಕ್ತನು. ನನ್ನ ಪ್ರಿಯ ಸ್ನೇಹಿತರೆ, ನಿಮ್ಮ ಜೀವಿತದಲ್ಲಿ ಯೇಸುವನ್ನು ಸ್ವೀಕರಿಸಿರಿ. ನಮ್ಮ ಜೊತೆ ಪ್ರಾರ್ಥಿಸುವಾಗ ನೀವು ಸ್ವೀಕರಿಸಿರಿ. ಸಂತೋಷದ ದಾಂಪತ್ಯ ಜೀವಿತ ನಿಮ್ಮದಾಗುವಂತೆ ಆತನನ್ನು ಸ್ವೀಕರಿಸಿರಿ. ದೇವರನ್ನೇ ದೃಷ್ಟಿಸಿರಿ, ಆತನು ನಿಮ್ಮನ್ನು ಒಂದು ಮಾಡುವನು. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, ಆಮೇನ್.
ಕರ್ತನೆ, ಈ ಸಮಯದಲ್ಲಿ ಸಮಾಧಾನ ಹಾಗೂ ತಾಳ್ಮೆ ಆತ್ಮನಿಗಾಗಿ ನಾವು ಪ್ರಾರ್ಥನೆ ಮಾಡುತ್ತೇವೆ.
ಹೌದು ದೇವರೇ.
ನಮ್ಮ ಸಂಗಾತಿಗಳನ್ನು ಉಳಿಸಿಕೊಳ್ಳುವಂಥ ಕೃಪೆ ನಮಗೆ ಅನುಗ್ರಹಿಸು. ಕರ್ತನೆ, ಹೃದಯವನ್ನು ಮುರಿದಾಕುವಂಥ ಎಲ್ಲ ಮಾತುಗಳು ನಮ್ಮಿಂದ ದೂರ ಮಾಡು. ಗಾಯಗೊಳಿಸುವಂಥ ರೀತಿಯಲ್ಲಿ ನಾವು ವರ್ತನೆ ಮಾಡದೆ ಕರ್ತನೆ, ಕ್ಷಮಾಪಣವನ್ನು ಕೊಡುವಂಥವರಾಗಿಯೂ ಸಮಾಧಾನವನ್ನು ಹುಡುಕುವಂಥವರಾಗಿ ಯಾವಾಗಲೂ ಕ್ಷಮಿಸುವಂಥವರಾಗಿಯೂ ನಮ್ಮನ್ನು ಮಾರ್ಪಡಿಸು.
ಹೌದು ದೇವರೇ.
ನಮ್ಮ ಸಂಬಂಧಗಳಲ್ಲಿ ನಿಮ್ಮ ಸಮಾಧಾನ ಇರಲಿ. ಇಲ್ಲಿ ಬಂದಿರುವಂಥ ಎಲ್ಲರಿಗೂ ಆ ಕೃಪೆಯನ್ನು ಅನುಗ್ರಹಿಸು. ಪ್ರಾರ್ಥನೆ ಕೇಳಿದ ಕೃಪೆಗಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.
ಆಮೇನ್. ಕೊನೆಯದಾಗಿ ನಾವು ಹಿಂದಿನ ಕಾರ್ಯಕ್ರಮವನ್ನು ವೀಕ್ಷಿಸಿ ಮಾಡಿದ ಕಮೆಂಟ್ಗಳನ್ನು ನಾವು ಈಗ ಓದಲಿದ್ದೇವೆ. ಹಿಂದಿನ ಕಾರ್ಯಕ್ರಮ ಸಂಬಂಧದಲ್ಲಿನ ಒಡೆತನದ ಬಗ್ಗೆ ಆಗಿತ್ತು. ಆದ್ದರಿಂದ
ಹಾನೆಸ್ಟ್ 2073 ಅವರು ನಮಗಿಂತ ತುಂಬ ದೂರ ಇದ್ದಾರೆ. ಅವರು ಹೇಳ್ತಾರೆ, ಪ್ರೀತಿಯ ಶಿಲ್ಪಾ ಸಾಮ್ ಅವರೇ, ಒಳ್ಳೆಯ ಕಾರ್ಯಕ್ರಮ, ಒಳ್ಳೆಯ ಪ್ರತಿಜ್ಞೆ, ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. The great truths 4247 ಹೇಳ್ತಾರೆ, ನೀವು ಉತ್ತಮವಾದ ಕಾರ್ಯಕ್ರಮ ನಡೆಸ್ತೀರಿ, ಒಳ್ಳೆಯ ವಿಷಯಗಳನ್ನು ನೀವು ಆರಿಸಿಕೊಳ್ಳುತ್ತೀರಿ ಎಂಬುದಾಗಿ.
ಸನ್ಶೈನ್ GU3RE ಇದನ್ನು ವೀಕ್ಷಿಸುವಾಗ ನನಗೆ ಕೆಲವು ಸಲಹೆಗಳು ದೊರಕಿದವು. ಧನ್ಯವಾದ. ನನ್ನ ಉದ್ಯೋಗಕ್ಕಾಗಿ, ಮದುವೆಗಾಗಿ ಪ್ರಾರ್ಥಿಸಿರಿ. ಶಾರನ್ ರಾಂಬೋ ಹೇಳುತ್ತಾರೆ, ದೇವರಿಗೆ ಸ್ತೋತ್ರವಾಗಲಿ. ತುಂಬಾ ಧನ್ಯವಾದಗಳು ಸಹೋದರಿ ಶಿಲ್ಪಾ ಮತ್ತು ಸಹೋದರ ಸ್ಯಾಮ್ ಇವರಿಗೆ. ನನಗೆ ಈ ಕಾರ್ಯಕ್ರಮ ಇಷ್ಟವಾಯಿತು. ನನಗೆ ಮದುವೆ ಆಗಿಲ್ಲ, ಆದರೂ ಕೂಡ ನನ್ನಂತೆ ಅನೇಕ ಜನರಿಗೆ ಇದು ಲಾಭದಾಯಕವಾಗಿರಬಹುದು. ಹೇರಳವಾಗಿ ದೇವರು ಆಶೀರ್ವದಿಸಲಿ. ಲವ್ ಎಂಬ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ ಮುಖ್ಯ ಉದ್ದೇಶ ಇದೇ ಆಗಿದೆ. ವಿವಾಹವಾದವರಿಗೂ ವಿವಾಹವಾಗದೇ ಇರುವವರಿಗೂ ಇದು ಪ್ರಯೋಜನಕಾರಿಯಾಗಬೇಕು ಎಂದು. ಬನ್ನಿ, ನಾವು ಒಟ್ಟಾಗಿ ಪ್ರತಿಜ್ಞೆ ಮಾಡುವ. ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ಕೈಯನ್ನು ಒಟ್ಟಾಗಿ ಹಿಡಿಯಿರಿ. ನಾವು ಒಟ್ಟಾಗಿ ದೇವರಿಗೆ ಭಯಪಡುತ್ತೇವೆ, ಪ್ರೀತಿಸುತ್ತೇವೆ, ಒಬ್ಬರಿಗೋಸ್ಕರ ಒಬ್ಬರು ನಿಲ್ಲುತ್ತೇವೆ ಮತ್ತು ಸದಾಕಾಲ ಸಂತೋಷವಾಗಿ ಬಾಳುತ್ತೇವೆ.
ನಾವು ಒಟ್ಟಾಗಿ ದೇವರಿಗೆ ಭಯಪಡುತ್ತೇವೆ, ಪ್ರೀತಿಸುತ್ತೇವೆ, ಒಬ್ಬರಿಗೋಸ್ಕರ ಒಬ್ಬರು ನಿಲ್ಲುತ್ತೇವೆ ಮತ್ತು ಸದಾಕಾಲ ಸಂತೋಷವಾಗಿ ಬಾಳುತ್ತೇವೆ.